ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ಸಂಡೂರಿನ ಪ್ರವಾಸಿ ಮಂದಿರದಲ್ಲಿ ಮಾದಿಗ ಸಮಾಜದ ಮುಖಂಡರಿಂದ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಮನವಿ ಮಾಡುವುದರ ಮೂಲಕ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬಳ್ಳಾರಿ ಜಿಲ್ಲೆಯ ಮಾದಿಗ ಸಮಾಜದ ಮುಖಂಡರಾದ BE ರಾಜೇಶ್, ಪ್ರಸಾದ್, ಅರುಣಾಚಲಂ ವೈ, ಗೋವಿಂದಪ್ಪ, ಸತೀಶ್ ಹೆಗಡೆ, ಅಂಜಿನಪ್ಪ, ಷಣ್ಮುಖ ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ಬಳ್ಳಾರಿ ಜಿಲ್ಲೆ.
ಮಾದಿಗ ಸಮಾಜಕ್ಕೆ, ಒಳ ಮೀಸಲಾತಿ ವರ್ಗೀಕರಣಕ್ಕೆ, ಒಳ ಮೀಸಲಾತಿ ವರ್ಗೀಕರಣಕ್ಕೆ ಆಗಲೇಬೇಕು, ಆಗಲೇಬೇಕು.
ಒಳ ಮೀಸಲಾತಿ ಜಾರಿ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಒಳ ಮೀಸಲಾತಿ ಜಾರಿ ಆಗಲೇಬೇಕು.
ಮಾದಿಗ ಸಮಾಜಕ್ಕೆ, ಮಾದಿಗ ಸಮಾಜಕ್ಕೆ.
ಜಯವಾಗಲಿ. ಧನ್ಯವಾದಗಳು. ಈಗ ಒಳ ಮೀಸಲಾತಿ ಜಾರಿ ಕುರಿತಾಗಿ ಆಗಸ್ಟ್ 1ರಂದು ಒಂದು ವರ್ಷ ಆಗಲಿದೆ. ಕಾರಣ, ಈ ಒಂದು ವರ್ಷ ಆದ್ರೂ ನಮ್ಮ ರಾಜ್ಯದಲ್ಲಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿಲ್ಲ. ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಒಂದು ವರ್ಷ ಆಗಲಿದೆ ತೀರ್ಪು ಕೊಟ್ಟರು. ಆದರೆ ಈ ಪಕ್ಕದ ರಾಜ್ಯ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಜಾರಿ ಮಾಡಿದ್ರು. ಅದಾದ ನಂತರ ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಅವರು ಜಾರಿ ಮಾಡಿದ್ರು. ಅದಾದ ನಂತರ ಪಂಜಾಬ್ ರಾಜ್ಯದಲ್ಲೂ ಜಾರಿ ಆಯಿತು. ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಮಾದಿಗರನ್ನ ಈ ಒಳ ಮೀಸಲಾತಿ ಜಾರಿ ಮಾಡದೆ ಭಾರಿ ಮೀನಮೇಷ ಎಣಿಸ್ತಿದೆ ರಾಜ್ಯ ಸರ್ಕಾರ. ಹಂಗಾಗಿ ನಾವು ಆಗಸ್ಟ್ 1ರಂದು ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಎಲ್ಲ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ, ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕುವಂಥದ್ದು, ಅರಗತ್ಲೆ ಮೆರವಣಿಗೆ ಮಾಡುವಂಥದ್ದು ಹಾಗೂ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ತಟ್ಟುವಂಥ ಮಾದರಿಯಲ್ಲಿ ನಮ್ಮ ಮಾದಿಗ ಸಮುದಾಯಗಳ ಒಕ್ಕೂಟದಿಂದ ನಾವು ಈ 1ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಮುಖಾಂತರ ಮೆರವಣಿಗೆ ಮಾಡ್ತಾ ಇದ್ದೀವಿ. ಅದಾಗಿ ಆಮೇಲೆ ನಮಗೆ ಈ ನಾಗಮೋಹನ್ ದಾಸ್ ವರದಿ ಮಾಡಿ 40 ದಿನದಲ್ಲೇ ನಾವು ಜಾರಿಗೊಳಿಸ್ಬಿಡ್ತೀವಿ ಅಂತೇಳಿ ಪ್ರಣಾಳಿಕೆ ಕೊಟ್ಟರು. ಯಾವಾಗ? ಈ ಎಲೆಕ್ಷನ್ ಸಂದರ್ಭದಲ್ಲಿ ಚುನಾವಣೆ ಪ್ರಣಾಳಿಕೆ ಕೊಟ್ಟರು. ಅದಾದ ನಂತರ 3 ತಿಂಗಳಾಯಿತು. ನಾಗಮೋಹನ್ ದಾಸ್ ವರದಿಯೇ 40 ದಿವಸ ತರಿಸ್ಕೊಂಡು ನಾವು ಮಾಡಿಬಿಡ್ತೀವಿ ಅಂತ ಹೇಳಿದ್ರು. ಅದು ಈಗಾಗಲೇ 3 ತಿಂಗಳು ಗಡುವಾಗಿದೆ. ಇನ್ನೂ 2 ತಿಂಗಳು ಬೇಕಂತ ಹೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಹಿಂಗಾಗಿ ನಾವು ಮಾದಿಗರು ಇಲ್ಲೇ ನಾವು ಈಗ ಅವ್ರ ಮಾತು ಕೇಳ್ಕೊಂತಿದ್ರೆ ಆಗೋದಿಲ್ಲ. ಇದೇ ರೀತಿ ಹೋರಾಟಗಳು ಮಾಡ್ತೀವಿ. ಅದೇ ರೀತಿ ನಮ್ಮ ಕಂಪ್ಲಿ, ಸಿರುಗುಪ್ಪ, ಆಮೇಲೆ ಸಂಡೂರು ಈ ಭಾಗದ ಎಲ್ಲ ನಮ್ಮ ಮಾದಿಗ ಸಂಘಟನೆಗಳು ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮಾಡಿ ಅಂತೇಳಿ ನಾವು ಎಲ್ಲರೂ ಕರೆ ಕೊಡ್ತಾ ಇದ್ವಿ. ಎಲ್ಲರೂ ಬರ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಆಗುತ್ತೆ.
ತದಾದ ನಂತರ ಈಗ ನಾವು ಏನು ಎಲ್ಲ ಮಾದಿಗ ಒಕ್ಕೂಟಗಳಿಂದ ಏನು ಮಾಡ್ತಾ ಇದ್ವಿ, ಅದನ್ನು ನಾವು ಮುಂದೆ ಆಗಸ್ಟ್ ಈ ಸಂಪುಟ ಸಭೆಯಲ್ಲಿ ಅವರು ನಿರ್ಧಾರ ಮಾಡಿ, ಈ ಸಂಪುಟ ಸಭೆಯಲ್ಲಿ ಏನಾದರೂ ಅವರು ಮಂಡನೆ ಮಾಡಲಿದ್ರೆ ಮುಂದೆ ಬರುವಂಥ ದಿನಗಳಲ್ಲಿ ಉಗ್ರವಾದ ಹೋರಾಟಗಳನ್ನು ಮಾಡ್ತೀವಿ. ಮಾದಿಗರೆಲ್ಲ ಒಗ್ಗಟ್ಟಿನಿಂದ ರಾಜ್ಯಾದ್ಯಂತ ಬೃಹತ್ ಆದಂಥ ಒಂದು ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಬಂದ್ ಕರೆ ಕೊಡುವಂಥ ನಿರ್ಧಾರವನ್ನು ನಾವು ಮಾಡ್ಕೊಂಡಿದ್ದೀವಿ.
ಹೋರಾಟ ಮಾಡೋದು ಡೇಟ್ ಏನಾದರೂ ಫಿಕ್ಸ್ ಮಾಡ್ತಾರಾ?
ಇನ್ನ ಡೇಟ್ ಫಿಕ್ಸ್ ಆಗಿಲ್ಲ. ಈ ಸದನದಲ್ಲಿ ಅವ್ರ ಸಂಪುಟ ಸದನದಲ್ಲಿ ಏನು ತೀರ್ಮಾನ ತಗೊಳ್ತಾರ ಅದನ್ನು ನೋಡಿ ನಾವು ಮುಂದೆ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತೇಳಿ ನಮ್ಮ ರಾಜ್ಯದ ನಾಯಕರೆಲ್ಲ ಹೇಳಿದ್ದಾರೆ. ಅದೇ ರೀತಿ ನಾವು ಮಾಡ್ತೀವಿ.
ತಾವು ಯಾವ ಸಂಘಟನೆಯಲ್ಲಿ ಇದ್ದೀರಿ, ಏನಿದ್ದೀರಿ?
ನಾವು ಮಾದಿಗ ಸಂಘಟನೆಯಲ್ಲೇ ಇದ್ದೀವಿ. ನಾವು ಸಂಘಟನೆಗಳಿಲ್ಲ, ಮಾದಿಗ ಸಂಘಟನೆ ನಮ್ಮದು.
ಒಟ್ಟು ಎಲ್ಲರೂ
ಮಾದಿಗ ಜನಾಂಗದ ಸಂಘಟನೆಗಳೇ ನಾವೆಲ್ಲರೂ.
ಯಾವ ಕೋರ್ಟು ಆದೇಶ ಕೊಟ್ಟಿತ್ತಂತ ಹೇಳಿಲ್ಲ ನೀವು.
ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ನ್ಯಾಯಮೂರ್ತಿ ಚಂದ್ರಚೂಡ ಅವರು ತೀರ್ಪು ಕೊಟ್ಟರು ಆಗಸ್ಟ್ 1, 2024ರಲ್ಲಿ. ಈ 25 ಆಗಸ್ಟ್ 1ಕ್ಕೆ ಒಂದು ವರ್ಷ ಆಗಲಿದೆ. ಆದರೂ ನಮ್ಮ ರಾಜ್ಯ ಸರ್ಕಾರ ಮಾತ್ರ ಮೀನಾಮೇಷ ಮಾಡ್ತಾ ಇದೆ. ಈ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ. ನಾಗಮೋಹನ್ ವರದಿ ಸದಸ್ಯ ಆಯೋಗದ ವರದಿ ಕೊಟ್ಟಿತ್ತು, ಅದನ್ನೇ ನಾವು ಮಾಡ್ಬೋದಾಗಿತ್ತು. ಅವ್ರು ಮಾಡಲಿಲ್ಲ. ಕಾಲಹರಣ ಮಾಡಲು ಈಗ ಮತ್ತೆ ನಾಗಮೋಹನ್ ದಾಸ್ ಅವರು ಆಯೋಗ ರಚನೆ ಮಾಡಿ 40 ದಿನದಲ್ಲಿ ನಾವು ವರದಿ ತರಿಸ್ಕೊಂಡ್ಬಿಡ್ತೀವಿ, ನಾವು ಮೊದಲನೇ ಸಂಪುಟ ಸಭೆಯಲ್ಲೇ ನಾವು ಜಾರಿಗೊಳಿಸ್ಬಿಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಹೇಳಿತ್ತು. ಈಗ 3 ತಿಂಗಳಾಯ್ತು, ಮತ್ತೆ ಇನ್ನು 6 ತಿಂಗಳಾಗುತ್ತೋ. ಈ ಸಂಪುಟ ಸಭೆಯಲ್ಲಿ ಏನಾದರೂ ಅವರು ಅಧಿವೇಶನದಲ್ಲಿ ಏನಾದರೂ ಮಾಡಲಿದ್ರೆ, ಜಾರಿಗೊಳಿಸಲಿದ್ರೆ ನಾವು ಉಗ್ರವಾದ ಹೋರಾಟ ರಾಜ್ಯ ಒಂದೇ ವೇದಿಕೆಯಲ್ಲಿ, ಮಾದಿಗರು ಒಂದೇ ವೇದಿಕೆಯಲ್ಲಿ ರಾಜ್ಯದಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ ನಾವು ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಿದ್ವಿ ಈ ಮೂಲಕ.
ಈಗ ಅಧಿವೇಶನ ಸ್ಟಾರ್ಟ್ ಆಗೋದ್ರೊಳಗೆ ಏನಾದರೂ ಹೋರಾಟ ಸ್ಟಾರ್ಟ್ ಮಾಡ್ತೀರಾ, ಇಲ್ಲ ಅಧಿವೇಶನ ನೋಡ್ಕೊಂಡು ಸ್ಟಾರ್ಟ್ ಮಾಡ್ತೀರಾ?
ಈಗ 1ನೇ ತಾರೀಕು ಒಂದು ವರ್ಷ ಆಗಲಿದೆ. ಸರ್ಕಾರಕ್ಕೆ ಬಿಸಿ ಮುಟ್ಟುವಂತ ಒಂದು ಕಾರ್ಯಕ್ರಮ ನಡೀತೈತೆ ಈ 1ನೇ ತಾರೀಕು. ಇದಾದ ನಂತರ ನೋಡ್ಕೊಂತೀವಿ. ಅವರು ಈಗ ಏನೋ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಸಂಪುಟ ಸಭೆಯಲ್ಲಿ ನಿರ್ಧಾರ ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಆ ಸಂಪುಟ ಸಭೆಯಲ್ಲಿ ತೀರ್ಮಾನ ತಗೊಂಡು ಅವರು ಸಂಪುಟ ಸಭೆಯಲ್ಲಿ ಜಾರಿಗೊಳಿಸಿದ್ರೆ ನಮಗೆಲ್ಲ ಮಾದಿಗರಿಗೆ ಏನು ಮಾತು ಕೊಟ್ಟಿದ್ರು ರಾಜ್ಯ ಸರ್ಕಾರ ಅವತ್ತಿನ ದಿನ ಪ್ರಣಾಳಿಕೆ ಕೊಟ್ಟಿದ್ದಾರೆ ಅವರು. ಅದ್ರ ಮುಖಾಂತರ ಅವರು ಈ ಸಭೆಯಲ್ಲೇ ಸಂಪುಟ ಸಭೆಯಲ್ಲಿ ಏನಾದರೂ ಜಾರಿಗೊಳಿಸಿದ್ರೆ ನಾವು ಇಲ್ಲಿಗೆ ಕೈ ಬಿಡ್ತೀವಿ, ಸಂತೋಷ. ಇಲ್ಲ ಅಂದ್ರೆ ಮುಂದೆ ತೀರ್ಮಾನ ನಮ್ಮ ನಾಯಕರು ತಗೊಳ್ತಾರೆ.
ಯಾಕೆ ನಿಮ್ಗೆ ಈ ಥರ ರಾಜ್ಯ ಸರ್ಕಾರ ಈ ರೀತಿ ನಡ್ಕೊಳ್ತೈತೆ ನಿಮ್ಮ ವಿಷಯದಲ್ಲಿ?
ಈ ವಿಷಯ ಈಗಿಂದಲ್ಲ, ಇದು ಮುಂದಿನಿಂದಲೂ ಬಂದಂತ ಎಷ್ಟೋ ವರ್ಷಗಳಿಂದ ಆಳದಂತ ಕಾಂಗ್ರೆಸ್ ಸರ್ಕಾರ ಇಲ್ಲಿವರೆಗೂ ಮತ್ತೆ ಅದೇ ಮುಂದುವರಿಸ್ತಾ ಐತಿ. ಎಲೆಕ್ಷನ್ ಬಂದಾಗ ಮಾದಿಗರು ಓಟ್ ಕೇಳುತ್ತೆ, ಎಲೆಕ್ಷನ್ಗೆ ಬರಕ್ಕೆ ಬಂದಾದ ನಂತರ ಆಯ್ತು 1 ತಿಂಗಳು ಮಾಡ್ತೀವಿ, 2 ತಿಂಗಳು ಮಾಡ್ತೀವಿ ಅಂತ ಹಿಂಗೆ ಮುಂದಕ್ಕೆ ಆಗ್ತಾ ಇದ್ದಾರೆ.
ಎಲ್ಲ ಒಂದು ಕಡೆ ಅವ್ರು ನಂಬ್ಕೊಂಡು ನೀವು ವಿಫಲರಾಗ್ತೀರೇನಂತ.
ಇಲ್ಲ, ನಂಬಿದೀವಿ. ಇಲ್ಲಿ ಇವಾಗಲೂ ಮಾದಿಗರು ಎಲ್ಲ ರಾಜಕೀಯ ಪಕ್ಷಗಳನ್ನು ನಂಬಿಕೊಂಡೇ ಇದ್ದೀವಿ ನಾವು. ರಾಜಕೀಯ ಪಕ್ಷಗಳೆಲ್ಲರೂ ನಂಬಿಕೊಂಡೇ ಇದ್ದೀವಿ. ಅವರು ಇವತ್ತಿಗೂ ನಂಬ್ತೀವಿ, ಮುಂದೆನೂ ನಂಬ್ತೀವಿ. ಆದರೆ ಈ ಸಂಪುಟ ಸಭೆಯಲ್ಲಿ ಅವರು ತೀರ್ಮಾನ ತಗೊಳ್ಳೇಬೇಕು.
ಯಾವುದೇ ಒಂದು ವಿಷಯ ಅತಿಯಾಗಿ ನಂಬೋದು ಒಳ್ಳೇದಲ್ಲ ಅನ್ನೋ.
ಅದೀಗ ನಮಗೆ ಗೊತ್ತಾಗ್ತಾ ಇದೆ. ನಾವೆಲ್ಲ ಜಾಗೃತರಾಗಿವಿ. ಮುಂದೆ ಬರುವಂಥ ದಿನಗಳಲ್ಲಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ. ನಮ್ಮ ಜನ, ಮಾದಿಗ ಜನಾಂಗದವರು ತಕ್ಕ ಪಾಠ ಕಲಿಸ್ತಾರೆ.
ಎಲ್ಲ ಒಂದು ಕಡೆ ಒಳ ಮೀಸಲಾತಿ ವಿಚಾರ ಒಂದು ಬಿಡಿಸಲಾಗದ ಕಗ್ಗಂಟು ಅಂತೇಳಿ ಒಂದು ಅಭಿಪ್ರಾಯ ಇದೆ. ಅದರಲ್ಲಿ ನಿಮಗೇನಾದರೂ ಅನ್ಯಾಯ ಆಗ್ತಾ ಇದೆ ಅಂತ ಏನಾದರೂ ಹೇಳ್ತೀರಾ?
ಬಿಡಿಸಲಾರ್ದ ಕಗ್ಗಂಟು ಏನಿಲ್ಲ, ಇದು ಸರ್ಕಾರಕ್ಕೆ ಬಿಡ್ಸೋಕ್ಕಾಗೋಲ್ತಷ್ಟೇ. ನಾವೇನು ಕೇಳಿದ್ವಿ ಲಾಸ್ಟ್ ಟೈಮು, ಮಾದಿಗರಿಗೆ ನಮ್ಗೆ 6% ಏನು ನಿಗದಿ ಮಾಡಿತ್ತಲ್ಲ, ಆ 6% ಆದರೂ ಮಾದಿಗರಿಗೆ ಕೊಟ್ಬಿಟ್ರೆ ಬೇರೆಯವ್ರಿಗೆ ಬೇಕಿಲ್ದವ್ರಿಗೆ ಬೇಡ ಅಂತ ಕೂಡ ಹೇಳಿದ್ವಿ. ಬಿಡಿಸಲಾರ್ದ ಕಗ್ಗಂಟು ಏನಲ್ಲ, ಸರ್ಕಾರನೇ ಇದನ್ನು ವಿಳಂಬ ಮಾಡ್ತಾ ದಿನನಿತ್ಯ ಕಾಲ ಕಳೀತಾ ನಮಗೊಂದು ಮೂಗಿ ತುಪ್ಪ ಒರೆಸಕ್ಕಂಥ ಕೆಲಸ ಒಂದು ಆಯೋಗ ರಚನೆ ಮಾಡ್ಕೊಂತ ಬರ್ತಾ ಇದ್ದಾರೆ ಇಲ್ಲಿವರೆಗೂ. ಈಗ 11ನೇ ತಾರೀಕು ಅಧಿವೇಶನ ಇದೆ. 11ನೇ ತಾರೀಕು ಅಧಿವೇಶನದೊಳಗಡೆ 12, 13ಕ್ಕೆ 28ಕ್ಕೆ ನಾಗಮೋಹನ್ ದಾಸ್ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಅವಧಿ ವರದಿ ಇದು ಕೂಡ ಮುಗಿದೋಗ್ತತೆ. 11ಕ್ಕೆ ಅಧಿವೇಶನ ಚಾಲನೆ ಆದ ಕೂಡಲೇ ಒಂದು 12, 13ಕ್ಕೆ ಏನು ಸಚಿವ ಸಂಪುಟಕ್ಕೆ ತಗೊಂಡು ಮಾಡ್ತೀವಿ ಅಂತೇಳಿ ಅವರೇ ಮೊನ್ನೆಯಿಂದ ಒಂದು ವದಂತಿಯನ್ನು ಬಿಡ್ತಾ ಇದ್ದಾರೆ. ಅದನ್ನು ನಂಬುತ್ತಾ ಇದ್ದೀವಿ. ಮಾಡಿದ್ರು ಆಗಸ್ಟ್ 15 ವಿಜಯೋತ್ಸವ ಆಚರಣೆ ಮಾಡ್ತೀವಿ. ಇಲ್ಲಪ್ಪ ಅಂತಂದರೆ ನಮ್ಮ ಮಾದಿಗರು ಇದೇ ಪರಿಸ್ಥಿತಿ ಅಂತೇಳಿ ಉಗ್ರವಾದ ಹೋರಾಟಕ್ಕೆ ಮುಂದೆ ತೀವ್ರವಾದಂಥ ಹೋರಾಟ, ಇಲ್ಲಿವರೆಗೂ ಏನೇನು ಮಾಡಿದ್ವಿ ಎಲ್ಲ ಇದಕ್ಕಿಂತ ತೀವ್ರವಾದಂಥ ಹೋರಾಟ 15ರ ಮೇಲೆ ತಗೊಳ್ಬೇಕಂತೇಳಿ ಎಲ್ಲರೂ ಕೂಡ ಸಿದ್ಧತೆ ನಮ್ಮ ಮಾದಿಗ ಪರ ಸಂಘಟನೆಗಳೆಲ್ಲ ತೀರ್ಮಾನ ತಗೊಂಡಿದ್ದಾರೆ. ಈಗ 1ನೇ ತಾರೀಕು ಈ ಹೋರಾಟದ ಬಗ್ಗೆ ನಾವಿಲ್ಲಿ ಸಂಡೂರು ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರಿಗೆಲ್ಲ ಜಾಗೃತಿ ಮೂಡಿಸೋಣ, ನಮ್ಮ ಸಮಾಜದವ್ರಿಗೆಲ್ಲ ಹಿರಿಯರಿಗೆ ಆಮೇಲೆ ಕಾರ್ಯಕರ್ತರಿಗೆಲ್ಲ ಜಾಗೃತಿ ಮೂಡಿಸೋಣ ಅಂತೇಳಿ ನಾವಿಲ್ಲಿ ಬಳ್ಳಾರಿ ಜಿಲ್ಲೆಯಿಂದ ನಾವಾಗಿರ್ಬೋದು, ನಮ್ಮ ರಾಜೇಶ್ ಅವರಾಗಿರ್ಬೋದು, ನಮ್ಮ ಅನಿಲ್ ಅವರಾಗಿರ್ಬೋದು, ಎಲ್ಲರೂ ಸೇರಿ ಷಣ್ಮುಖ ಅವರಾಗಿರ್ಬೋದು ಬಂದಿದ್ದೀವಿ ನಮ್ಮ ಸಮಾಜದವ್ರಿಗೆ ಜಾಗೃತಿ ಮೂಡಿಸೋಣ ಅಂತೇಳಿ. ಹಂಗಾಗಿ ಹೆಚ್ಚಿನ ಮಟ್ಟದಲ್ಲಿ ಸಂಡೂರು ತಾಲೂಕಿಂದ, ಯಾಕಂದರೆ ಇದು ಜಿಲ್ಲಾ ಹೆಡ್ ಕ್ವಾರ್ಟರಲ್ಲಿ ಮಾಡೋದ್ರಿಂದ, ಜಿಲ್ಲಾ ಕಚೇರಿ ಮುತ್ತಿಗೆ ಮುಂದೆ ಕಾರ್ಯಕ್ರಮ ಮಾಡೋದ್ರಿಂದ ಎಲ್ಲರಿಗೂ ನಮ್ಮ ಸಮಾಜದವರಿಗೆ ಜಾಗೃತಿ ಮೂಡಿಸೋಗೋಣ ಅಂತೇಳಿ ಬಂದಿದ್ದೀವಿ.
ಈಗ ಎಲ್ಲೋ ಒಂದು ಕಡೆ ನಿಮ್ಮ ಸಮಾಜದ ನಾಯಕರು ರಾಜಕೀಯ ವ್ಯಕ್ತಿಗಳನ್ನ ಪಾಲನೆ ಮಾಡಿ ಹಿಂದೆ ಉಳಿದು ಬಿಟ್ರ ಅಂತ.
ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಸಮುದಾಯದ ಎಲ್ಲ ಜನಾಂಗದವರು, ಎಲ್ಲ ಲೀಡರ್ಗಳು, ಎಲ್ಲ ನಮ್ಮ ಜಾತಿ ಇರುವಂಥ ಎಲ್ಲ ಪಕ್ಷದಲ್ಲಿರುವಂಥ ಎಲ್ಲರೂ ಒಂದಾಗಿ ನಾಳೆ ನಡೆಯುವಂಥ 1ನೇ ತಾರೀಕು ನಡೆಯುವಂಥ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ 60ರ ಮೆರವಣಿಗೆ ಹೋಗ್ತಾ ಇದ್ವಿ. ಎಲ್ಲರೂ ಬಂದು ಭಾಗವಹಿಸ್ರಿ. ಈ ಸಂದರ್ಭದಲ್ಲಿ ಇಲ್ಲಿ ಇರುವಂಥವರು ಅರುಣಾಚಲಂ ಅವರು, ಷಣ್ಮುಖ ಅವರು, ಸತೀಶ್ ಅವರು, ಅಂಜನಪ್ಪಣ್ಣವರು, ಗೋವಿಂದಪ್ಪಣ್ಣವರು ಈ ಸಂದರ್ಭದಲ್ಲಿ ಪ್ರೆಸ್ ಮೀಟಲ್ಲಿದ್ದಾರೆ. ದಯಮಾಡಿ ಎಲ್ಲರೂ ಈ ಭಾಗದಲ್ಲಿ ಎಲ್ಲರೂ ನಾಳೆ 1ನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಅಂತೇಳಿ ವಿನಂತಿ ಮಾಡ್ತೀವಿ.
ಇಲ್ಲ, ಸಮಾಜ ಅಂತ ಬಂದಾಗ
ರಾಜಕೀಯ ಅಂತೇಳಿ ಹೋಗಿರ್ತಕ್ಕಂಥವ್ರು, ಇದು ಸಮಾಜ ಅಂತ ಬಂದಾಗ ನಮಗೆ ಸಮಾಜನೇ ನಮ್ಮನ್ನು ಗುರುತಿಸಿರೋದು. ಸಮಾಜಕ್ಕೆ ಯಾರು ದೊಡ್ಡವರಲ್ಲ, ಸಮಾಜನೇ ನಾವಾಗಿ ಸಮಾಜದಾಗ ಹೇಳ್ಕೊಂಡಾಗ ಯಾವ ಸಮಾಜ ಅಂತಂದ್ರೆ ನಮ್ಮದು ಮಾದಿಗ ಸಮಾಜ ಅಂತಂದಾಗ ಇವ್ರದ್ದು ಇಷ್ಟು ಪರ್ಸೆಂಟ್ ಓಟ್ ಐತಪ್ಪ ಅಂತೇಳಿ ನಮ್ಮನ್ನ ಒಂದು ಸ್ಥಾನಮಾನ ಕೊಡ್ತಕ್ಕಂಥ ವ್ಯವಸ್ಥೆ ಆಗ್ತತೆ. ಇಲ್ಲಪ್ಪ ಅಂತಂದ್ರೆ ನಮ್ಮನ್ನ ಯಾರು ಗುರುತಿಸೋದಿಲ್ಲ ಕೂಡ.
ಇಷ್ಟು ವರ್ಷಗಳ ಕಾಲ ನಮಗೇನು MLA post ಏನು ಹೋರಾಟ ಮಾಡೋದೇನು ಕೊಟ್ಟಿಲ್ಲ, ನಮಗೇನು ಜಿಲ್ಲಾ ಪಂಚಾಯತಿ ಪೋಸ್ಟ್ ಏನು ಹೋರಾಟ ಮಾಡೋದೇನು ಕೊಟ್ಟಿಲ್ಲ. ಆಮೇಲೆ ಒಂದು ಗ್ರಾಮ ಪಂಚಾಯತಿ ಸ್ಥಾನಮಾನ ಕೊಡ್ಬೇಕು, ಅಧ್ಯಕ್ಷ ಕೊಡ್ಬೇಕಂತಂದ್ರೂ ಕೂಡ ಹೋರಾಟ ಮಾಡಲೇಬೇಕು. ಹಾಗಾಗಿ ಸಮಾಜನೇ ದೊಡ್ಡದು ನಮಗೆ.
ಇಲ್ಲ, ನಾನು ಹೇಳಿದ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ ಅನಿಸ್ತದೆ. ನಿಮ್ಮ ನಾಯಕರು ರಾಜಕೀಯದವರ ಮಾತು ಕೇಳಿ ನಿಮ್ಮ ಸ್ಥಾನಮಾನ ತಗೊಳ್ಕೊಳ್ಳೋದ್ರಲ್ಲಿ ನೀವು ವಿಫಲ ಆದ್ರ ಅಂತ.
ನಾವೇನು ವಿಫಲ ಆಗಿಲ್ಲ. ಈಗ ನಾವು ಕೆಲವರು BJPಯಲ್ಲಿ ಇರ್ತಾರೆ, BJP ಸರ್ಕಾರ ಇದ್ದಾಗ ಅವ್ರ ಮಾತು ಕೇಳಬೇಕಾಗ್ತತೆ. ಕೆಲವರು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಾರೆ, ಅವ್ರ ಒತ್ತಡಕ್ಕೆ ಅವರು ಮಣಿಬೇಕಾಗ್ತತೆ. ಆ ರೀತಿ ಆಗಿರ್ಬೋದಲ್ಲ.
ಇದಕ್ಕೆ ಹಿನ್ನಡೆ ಆಯ್ತಾ ಅಂತ.
ಏನು ಹಿನ್ನಡೆ ಆಗಿಲ್ಲ. ಹೋರಾಟಗಾರರಿಗೆ ಹಿನ್ನಡೆ ಅಂತ ನಾವು ಯಾವತ್ತೂ ಕೂಡ ಭಾವಿಸಲ್ಲ. ಜೀವ ಹೋಗೋವರೆಗೂ, ಕೊನೆ ಜೀವ ಹೋಗೋವರೆಗೂ ಹೋರಾಟದಲ್ಲಿ ಏನು ಬಂದಿದ್ವಲ್ಲ 20-25 ವರ್ಷದಿಂದ, ನಮ್ಮ ಕೊನೆ ಜೀವ ಇರೋವರೆಗೂ ಒಳ ಮೀಸಲಾತಿಗಾಗಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕಪ್ಪ ಅಂತಂದರೆ ನಮಗೆ ಸಿಗಲಿದ್ರು ಪರವಾಗಿಲ್ಲ, ಮುಂದೆ ಬರ್ತಕ್ಕಂಥ ನಮ್ಮ ಮಕ್ಕಳಿಗಾದರೂ ಈ ಒಳ ಮೀಸಲಾತಿ ಜಾರಿ ಆಗಲಿ. ನಮಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಒಳ ಮೀಸಲಾತಿ ನಮ್ಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಮಕ್ಕಳಿಗಾಗಲಿ ಹಿಂದೆ ಬರ್ತಕ್ಕಂಥ ಪೀಳಿಗೆಗಾಗಲಿ ಒಳ ಮೀಸಲಾತಿ ಸಿಗಲ್ಲ ಅಂತೇಳಿ ನಾವೆಲ್ಲ ನಿರಂತರವಾಗಿ 25 ವರ್ಷದಿಂದ ನಾವು ಯಾವುದು ಬೇರೆ ಸಂಘಟನೆಯಲ್ಲಿಲ್ಲ, ಸಮಾಜ ಸಂಘಟನೆಯಲ್ಲೇ ಜಾತಿ ಸಂಘಟನೆಯಲ್ಲೇ ಮುಂದುವರ್ಕೊಂಡು ಬಂದಿದ್ದೀವಿ. ನಮ್ಮ ಜೀವ ಹೋಗೋವರೆಗೂ ಕೂಡ ನಮಗೆ ನಿರಾಸೆ ಆಗಿದೆ ಅಂತೇಳಿ ನಾವು ಯಾವತ್ತೂ ಕೂಡ ಭಾವಿಸಲ್ಲ.
ಓಕೆ, ಸಾಕಾ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.